Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡಿರಿ. ನಾನು ಕೂಡ ಆರಾಮಿದ್ದೀನಿ.
ಇವ್ರಿನ್ನ ಮಂದಿಗೆ ಹೇಳಕ್ ಹೋಗ್ಯಾರ, ನಾಳೆಗೆ ಆಗೋದಿಲ್ಲ, ಊರಾಗ ಇಬ್ರು ಹೆಣ್ಮಕ್ಳು ಹೇಳ್ಬೇಕಂತ.
ಬನ್ನಿ ಫ್ರೆಂಡ್ಸ್, ಇವತ್ತಿನ ಸಂಜೆಯಿಂದ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸಂಜೆ ರೂಟೀನ್ ಏನೆಲ್ಲ ಆಗುತ್ತೆ ಅಂತ ನಿಮ್ಮ
ಹೋಗ್ತೇವೆ ಮತ್ತೆ ಅಡಿಗೆ ಹೇಳ್ಬೇಕು.
ಗಾಡಿಗಳು ಹೋಗುದಿಲ್ಲ.
ಜೊತೆ ಶೇರ್ ಮಾಡ್ಕೋತೀನಿ.
ಒಟ್ಟೆ ಮಳೆ ಆಗ್ಯದ, ಎಲ್ಲಿ ಹೋಗ್ಬೇಕ್ರಿ ಗಾಡಿ?
ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿರಿ.
ಜನ ಕೆಸ
ನಮ್ಮ ಮನೆಯಲ್ಲಿ ಒಂದು ಫಂಕ್ಷನ್ ಅದ ಅಂತ ಹೇಳಿದ್ದೆ.
ಈ ಗೌಡ್ರ ಹೊಲ್ಗಳು ಹೋಗುದಿಲ್ಲ ಬಿಡುದಿಲ್ಲ ಈ ಕಡೆ.
ಆ ಫಂಕ್ಷನ್ ವಿಡಿಯೋನ
ಹೋಗಲ್ಲ
ಏನ್ ಗಾಡಿ
ಇವತ್ತು ನೈಟ್
ಹೋಗಲ್ರಿ, ಗಾಡಿನ ಹೋಗಲ್ಲ.
ಗಾಡಿ ಹೋದಲ್ಲಿ ಇಟ್ಟು ಹೋಗಿ ಗಾಡಿ ಹೊಲಾರ್ದಲ್ಲಿ ಫೋನ್ ಹಚ್ಚಿ ಅಂತ.
ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪ್ಲೀಸ್ ಕೊನೆವರೆಗೂ ನೋಡಿ.
ನಡೀತದ ಫೋನ್ ಮಾಡಿ, ಏನ್ ಯಾರು ಫೋನಿನ ಮೇಲೆ ಬರ್ತಾರ.
ಹಾಯ್ ಕರಮಿ, ಅಮ್ಮಿ ಹಾಯ್
ಫೋನ್ ಹಚ್ಚ್ರಿ ಏನ್ ತಪ್ಪ? ನಮ್ಮ ಊರಾಗ ಮಂದಿ ಚಲೋ
ಹಾಯ್.
ಮುಂದ್ ಮಾಡ್ತದ
ಒಬ್ಬ ಸೊಸಿ ನೋಡಿ ಫ್ರೆಂಡ್ಸ್, ಇವತ್ತಿನ ದಿನ
ಮೈಸ ಜನ ಬಾಳ ಕಲಿತದ್ರಿ ಇಲ್ಲಿ.
ಯಾವ ಫಂಕ್ಷನ್ ಅಂತೇಳಿ ನಿಮಗೆ ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ. ನೋಡಿ ಫ್ರೆಂಡ್ಸ್, ನಮ್ಮ ಅಣ್ಣನ ಮಗಳು ಋತುಮತಿಯಾದ ಕಾರ್ಯಕ್ರಮ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಒಂದು ವಾರ ಆಯಿತು ಫ್ರೆಂಡ್ಸ ಇದು ಕಾರ್ಯಕ್ರಮ ಸ್ಟಾರ್ಟಾಗಿ, ಆದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಿರಲಿಲ್ಲ. ಯಾಕಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಳ್ಳೋದು ತಪ್ಪು ಸರಿನಾ ಅಂದ್ಕೊಂಡು ನಾನು ಕೂಡ ಅಷ್ಟು ವಿಚಾರ ಮಾಡಿ ವಿಡಿಯೋನ ಮಾಡಿರಲಿಲ್ಲ ಫ್ರೆಂಡ್ಸ್. ಆದರೆ ಇವತ್ತು ನಾಳೆ ಎಂಡಿದೆ ಫ್ರೆಂಡ್ಸ. ಅಂದರೆ 9 ದಿನಕ್ಕೆ ನಮ್ಮದು ಅಣ್ಣನ ಮಗಳದ್ದು ಋತುಮತಿಯಾದ ಫಂಕ್ಷನ್ನ ಎಂಡ್ ಮಾಡ್ತಾಯಿದ್ದಾರೆ. ಅದಕ್ಕೆ ಇವತ್ತು 8ನೇ ದಿವಸ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನು ಕೂಡ ವಿಚಾರಿಸ್ದೆ ಮನೆಯಲ್ಲಿ ದೊಡ್ಡವರಿಗೆ, ಹಾಕ್ಲೇನು ಬೇಡ ವಿಡಿಯೋ ಮಾಡಲೇನು ಬೇಡ ಅಂತ. ಅವ್ರಂದ್ರೆ ಏನು ತಪ್ಪ, ನಿನ್ಗೆ ಅದು ಸರಿ ಅನ್ಸಿದ್ರೆ ಮಾಡು, ಇಲ್ಲಿಕಂದ್ರೆ ಅದೇನು ತಪ್ಪಲ್ಲ ಹಾಕು, ಏನು ಪರವಾಗಿಲ್ಲ ಅಂದ್ರೆ. ಆದರೂ ಕೂಡ ಸರಿಯೋ ತಪ್ಪೋ ಗೊತ್ತಿಲ್ಲ, ನನಗೂ ಕೂಡ ವಿಡಿಯೋ ಹಾಕ್ಬೇಕು ಅಂದ್ಕೊಂಡು ವಿಡಿಯೋನ ಹಾಕ್ತಾಯಿದ್ದೀನಿ. ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ನಾನು ಕೂಡ ಅವಳ ಮುಖನ ಕವರ್ ಮಾಡಿಕೊಂಡೆ ನಾನು ವಿಡಿಯೋನ ಮಾಡಿದ್ದೀನಿ. ನೋಡಿ ಎಷ್ಟಾಗುತ್ತೆ ಅಷ್ಟು ನಾನು ಎಷ್ಟು ಕವರ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಷ್ಟು ಕವರ್ ಮಾಡಿಕೊಂಡು ವಿಡಿಯೋನ ಮಾಡಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ನಾನು ಲಾಗ್ ಮಾಡೋದ್ರಿಂದ ಡೈಲಿ ರುಟೀನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ್ರಿಂದ ನಾನು ಒಂದು ವಾರ ಆಯ್ತು ಫ್ರೆಂಡ್ಸ ನಮ್ಮ ಅಣ್ಣನ ಮಗಳ ಫಂಕ್ಷನ್ದಲ್ಲಿ ಇರೋದ್ರಿಂದ ನನಗೆ ಇನ್ಯಾವುದೇ ರೀತಿ ವಿಡಿಯೋಗಳು ಮಾಡ್ಲಿಕ್ಕಾಗಲಿಲ್ಲ, ರೆಸಿಪಿ ಕೂಡ ಮಾಡ್ಲಿಕ್ಕಾಗಂಗಿಲ್ಲ. ಯಾಕಂದ್ರೆ ಗೊತ್ತಿದೆ ನನಗೆ ಕಿಚನ್ ಇದ್ರೇ ಅಡುಗೆ ಮಾಡೋದು, ರೆಸಿಪಿ ಮಾಡೋದು. ನಮ್ಮ ಹಳ್ಳಿ ಕಡೆ ಎಲ್ಲ ಒಲೆ ಈ ಥರ ತಳಕೂತು ಮಾಡೋದು, ನನಗೂ ಕೂಡ ಯಾವುದೇ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಿಲ್ಲ. ಅದ್ರ ಸಲುವಾಗಿ ಈ ಫಂಕ್ಷನ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಋತುಮತಿಯಾದ ಹೆಣ್ಣು ಮಕ್ಕಳ ಬಗ್ಗೆ ತಿಳ್ಕೊಳ್ಳೇಬೇಕಾದ ಒಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಪ್ರತಿಯೊಬ್ಬ ತಾಯಿಗೂ ಇದು ಗೊತ್ತಿರಬೇಕಾದ ವಿಷಯ. ಯಾಕಂದರೆ ಹೆಣ್ಮಕ್ಳು ಋತುಮತಿಯಾದ ನಂತರ ಬಟ್ಟೆ ಏನಿರುತ್ತಲ್ಲ ಫ್ರೆಂಡ್ಸ್, ಆ ಬಟ್ಟೆ ಖಂಡಿತವಾಗಿಯೂ ತಾಯಂದಿರು ನೋಡಬಾರ್ದಂತೆ. ಅದು ನಮ್ಮ ಹಿರಿಯರು ಹೇಳಿರುವ ಮಾತು. ಯಾಕಂದ್ರೆ ಮನೆಯಲ್ಲಿ ಹಿರಿಯರ ತಾಯಿ ಬಿಟ್ಟು ಇನ್ಯಾರಾದರೂ ಇದ್ದರೆ ನೋಡ್ಬೋದು. ಅಂದರೆ ಅತ್ತೆ ಅಥವಾ ಮನೆಯಲ್ಲಿ ಅಕ್ಕ ಅಥವಾ ಅಜ್ಜಿ ಈ ಥರ ಎಲ್ಲ ಫ್ಯಾಮ್ಲಿ ಮೆಂಬರ್ಸ್ ನೋಡ್ಬೋದು. ಆದ್ರೆ ತಾಯಿ ನೋಡಬಾರ್ದು ಅನ್ನೋ ಪದ್ಧತಿ ನಮ್ಮ ಕಡೆ ಇದೆ ಫ್ರೆಂಡ್ಸ್. ಆದರೆ ನೋಡಿಕೊಂಡು ನಿಮ್ಮ ಮನೆಯಲ್ಲಿ ಯಾರೂ ಇರಲಿಲ್ಲ, ಅನಿವಾರ್ಯ ಪರಿಸ್ಥಿತಿಯಲ್ಲಿದ್ದರೆ ಮಾತ್ರ ನಿಮ್ಮ ಮಕ್ಕಳು ಋತುಮತಿಯಾದ ಬಟ್ಟೆನ ನೀವು ನೋಡ್ಬೋದು. ಅಂದರೆ ಸಣ್ಣ ಮಕ್ಳು ಇರ್ತಾವೆ ಫ್ರೆಂಡ್ಸ್, ಅವರಿಗೆ ಗೊತ್ತಿರೋಂಗಿಲ್ಲ. ಅದೇ ಫಸ್ಟ್ ಸ್ಟೇಜ್ ಅವ್ರದ್ದು. ಅಂದರೆ ಅವ್ರಿಗೆ ಯಾಕೆ ಈ ರೀತಿ ಆಯ್ತಂತ ಎಲ್ಲ ಗೊತ್ತಿರೋಂಗಿಲ್ಲ, ಗಾಬರಿ ಆಗಿಬಿಟ್ಟಿರ್ತಾರೆ, ಈ ರೀತಿ ಯಾಕೆ ನನ್ನ ಬಟ್ಟೆ ಆಗಿದೆ ಅಂತೇಳಿ. ಆದರೆ ಮೊದಲು ತೋರಿಸೋದೇ ಬಂದು ತಾಯಂದಿರಿಗೆ. ಅದು ಖಂಡಿತವಾಗಿಯೂ ನೀವು ನೋಡಬೇಡ್ರಿ. ನಿಮ್ಮ ಮನೆಯಲ್ಲಿ ಯಾರಾದರೂ ಹಿರಿಯರಿದ್ದರೆ, ಇನ್ಯಾರಾದರೂ ಹೆಣ್ಮಕ್ಳು ಅಂದರೆ ಬೇರೆ ಹೆಣ್ಮಕ್ಳಿದ್ರೆ ಅವರಿಗೆ ತೋರಿಸ್ರಿ. ಅವರಿಗೆ ತೋರಿಸಿ ವಿಚಾರಿಸಿ ನಂತರ ಅವರು ನಿಜ ಅಂದ್ಕೊಳ್ಳಿ, ನೆಕ್ಸ್ಟ್ ನೀವು ನೋಡ್ಬೋದು. ಆದರೆ ಮೊದಲನೇ ಬಾರಿಗೆ ನೀವು ನೋಡೋದು ತಪ್ಪು ಅಂತಲ್ಲ ಫ್ರೆಂಡ್ಸ, ಆದರೆ ಅದು ನೋಡಬಾರ್ದು, ಪದ್ಧತಿ ಪ್ರಕಾರ ಅದು ನೋಡಬಾರ್ದಂತೆ. ನಮ್ಮ ಉತ್ತರ ಕರ್ನಾಟಕದ ಸೈಡೆಲ್ಲ ಪ್ರತಿಯೊಬ್ಬ ಹೆಣ್ಮಗಳು ಋತುಮತಿಯಾದ ನಂತರ ಸೋದರತ್ತಿ ಅಥವಾ ಮನೆಯಲ್ಲಿ ಇನ್ಯಾರಾದರೂ ಇದ್ದರೆ ಮೊದಲಿಗೆ ಆದ್ಯತೆ ಸೋದರತ್ತೆಗೆ ಇರೋದು ಫ್ರೆಂಡ್ಸ್. ಅಂದರೆ ಸೋದರತ್ತಿ ಇದ್ರು ಅಂದ್ರೆ ಅವ್ರ ಕೈಲೇ ಅವಳಿಗೆ ಮುಟ್ಟೆರೆಯೋದು ಅಂತಾರೆ ನಮ್ಮ ಕಡೆ. ಅದನ್ನು ಅವಳಿಗೆ ಎಣ್ಣೆನ ಇಟ್ಟು ಸ್ನಾನ ಮಾಡಿಸಿ 5 ದಿನಗಳ ಕಾಲ ಅವರಿಗೆ ಒಂದು ಸ್ವಲ್ಪ, ಈಗೆಲ್ಲ ಅಷ್ಟು ಇಲ್ಲರಿ ಫ್ರೆಂಡ್ಸ್, ಆದರೆ ಹಿಂದಿನ ಕಾಲದಲ್ಲಿ ಭಾಳ ಇತ್ತಂತ ಹೇಳ್ತಾರೆ ನಮಗೂ ಕೂಡ ನಮ್ಮ ಮನೇಲಿ ಹಿರಿಯರು. ಈಗೆಲ್ಲ ಯಾರು ಅಷ್ಟು ಪಾಲಿಸ್ತಾರಂತ ಈ ರೀತಿ ಮಾತಿರ್ತಾವೆ ಮನೆಯೊಳಗೆ. ಕೆಲವೊಮ್ಮೆ ಮಾತಾಡ್ತಿರ್ತಾರೆ ಹೆಣ್ಮಕ್ಳು, ಅಂದರೆ ನಮ್ಮ ಹಿರಿಯರು ಮಾತಾಡ್ತಿರ್ತಾರೆ. ಆದರೆ ಪ್ರತಿಯೊಬ್ಬ ಹೆಣ್ಮಗುವಿಗೆ ಆದಾಗ ಅದು ಮೊದಲ ಆದ್ಯತೆ ಇರೋದು ಸೋದರತ್ತೆಗೆ. ಈಗ ನಮ್ಮ ಅಣ್ಣನ ಮಗಳಿಗೆ ಕೂಡ ನಮ್ಮ ತಂಗಿ ಅಂದರೆ ಫ್ರೆಂಡ್ಸ, ನಾವು ಒಂದೇ, ನಮ್ಮದು ಬಂದಾಳದಲ್ಲೇ ಇರೋದು. ನಮ್ಮ ತಂಗಿ ಕೂಡ ಬಂದಾಳದಾಗೆ ಅದಾಳ್ರಿ ಫ್ರೆಂಡ್ಸ. ಹಾಗೆ ನಮ್ಮ ಅಣ್ಣನ ಮನೆ ಕೂಡ ಬಂದಾಳದಾಗೆ. ನಮ್ಮ ದೊಡ್ಡಪ್ಪನ ಮಗ ರೀ ಅಣ್ಣ ಅಂದರೆ ನಮ್ಮ ದೊಡ್ಡಮ್ಮನ ಮಗ. ಅವ್ರು ಕೂಡ ನಮ್ಗೆ ನಮ್ಮ ತಂಗಿಗೆ ಕರ್ಕೊಂಡು ಬಂದು ನಮ್ಮ ತಂಗಿಯಿಂದನೇ ನಾವು ಅವ್ರ ಮಗಳಿಗೆ ಮುಟ್ಟೇರುವ ಕಾರ್ಯಕ್ರಮನ ನೆರವೇರಿಸಿದ್ರು. ಹಾಗೆ ಇವತ್ತು ಲಾಸ್ಟ್ ಫಂಕ್ಷನ್ ಇರೋದು, ನಾಳೆ ಲಾಸ್ಟ್ ಫಂಕ್ಷನ್ ಇರೋದ್ರಿಂದ ಫ್ರೆಂಡ್ಸ, ಮನೆಯಲ್ಲಿ ಎಲ್ಲ ಕಾರ್ಯಕ್ರಮಗಳ ಸಿದ್ಧತೆ ಆಗ್ತಾವೆ. ಯಾಕಂದ್ರೆ ನಾಳೆ ಅಡುಗೆ ಅದು ಮಾಡೋದು, ಹಾಗೆ ಬಂದವರಿಗೆ ಬಟ್ಟೆ ಅದು ನೋಡಿ ಎಲ್ಲ ಪ್ಯಾಕ್ ಮಾಡಿಡೋದು. ನಮ್ಮ ಕಡೆ ನೋಡಿರಿ ಉತ್ತರ ಕರ್ನಾಟಕದ ಸೈಡೆಲ್ಲ ಎಡೆ ಕೊಡೋದಂತಾರೆ. ಅಂದರೆ ಈ ರೀತಿ ಮಂಟಪ ಹಾಕಿ ಕುಂದಿರ್ಸೋದ್ರಿಂದ ಎಡೆ ಅಂದರೆ ಕಡುಬು, ಕರಿಗಡುಬು ಮಾಡಿಕೊಡ್ತಾರೆ ಕೆಲವಷ್ಟು ಜನ. ಕೆಲವಷ್ಟು ಜನ ಹಿಟ್ಟ, ಬ್ಯಾಳೆ, ಬೆಲ್ಲ ಈ ರೀತಿ ಕೊಡ್ತಾರೆ ಫ್ರೆಂಡ್ಸ. ತುಂಬಾ ನಮ್ಮ ಕಡೆ ಪದ್ಧತಿ ಅದ ನೋಡಿರಿ ಈ ರೀತಿ. ನಾವು ಕೂಡ ಇವತ್ತಿನ ಫಂಕ್ಷನ್ದಲ್ಲಿ ಸಿಕ್ಕಾಪಟ್ಟೆ ನಾಳೆ ಎಂಡ್ ಇರೋದ್ರಿಂದ ಇವತ್ತು ನಾವು ಕೂಡ ಬಟ್ಟೆನ ಅಂದರೆ ನಾಳೆ ಒಂದಿಷ್ಟು ನಮ್ಮ ರಿಲೇಷನ್ದೊಳಗೆ ಪೂರ್ಣ ಗ್ರ್ಯಾಂಡ್ ಏನು ಮಾಡ್ತಾಯಿಲ್ಲ ಅಷ್ಟೇ. ನಮ್ಗೆ ಒಳಗಿನ ರಿಲೇಷನ್ ಏನಾದರೂ ನಮ್ಮ ಮನೆ ಹೆಣ್ಮಕ್ಳಿಗೆ ಅವ್ರನ್ನಷ್ಟೇ ಹೇಳ್ತಾ ಇದ್ದೀವಿ, ಹೇಳ್ಯಾರಿ ಫ್ರೆಂಡ್ಸ್. ಅವ್ರು ಅಷ್ಟೇ ಬರ್ತಾ ಇದ್ದಾರೆ. ಅವರಿಗೆ ನಾಳೆ ಬಂದವರಿಗೆ ಸ್ವಲ್ಪ ಬಟ್ಟೆ ಅದು ನೋಡಿ ಪ್ಯಾಕಿಂಗ್ ಮಾಡ್ಲಾತ್ತೀವಿ ರಾತ್ರಿ, ಹಿಂದಿನ ದಿನ ರಾತ್ರಿ ಫ್ರೆಂಡ್ಸ್. ಇದು ನಾಳೆ ಫಂಕ್ಷನ್ ಇದೆ, ಹಿಂದಿನ ದಿನ ರಾತ್ರಿ ಎಲ್ಲ ಒಂದಿಷ್ಟು ಜನ ಅಂದರೆ ನಮ್ಮ ಅವ್ವಗಳು, ನಮ್ಮ ದೊಡ್ಡವ್ವಗಳು, ನಮ್ಮ ನಾದಿನಿಯರವರು ಒಂದಿಷ್ಟು ಜನ ಬಂದಾರಿ. ಅವ್ರ ಕಡೆಯಿಂದ ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ ನಾವು ಕೂಡ. ಬೆಳಗ್ಗೆ ಆಗಂಗಿಲ್ಲ ಅಂಥೇಳಿ ಈಗ ಅವಳಿಗೆ ಕೂಡ ಈಗ ರೆಡಿ ಮಾಡಿಕೊಂಡು ಸಂಜೆಗೆ ಅಂದರೆ 8ರಿಂದ ಸ್ಟಾರ್ಟ್ ಆಗುತ್ತೆ ಫಂಕ್ಷನ್. ಕೆಲವೊಮ್ಮೆ 8, 8:30ರಿಂದ ಕೂಡ ಸ್ಟಾರ್ಟ್ ಆಗುತ್ತೆ. ಸೋಬಾನ ಪದ ಹಾಡಿ ರಾತ್ರಿ 11 ಗಂಟೆ ತನಕ ಅದೊಂಥರ ಖುಷಿನೇ ಬೇರೆ ಫ್ರೆಂಡ್ಸ್. ಆದರೆ ಈಗ ಸಿಟಿ ಒಳಗೆ ಆ ಪದ್ಧತಿ ಇಲ್ಲ. ಏನಪ್ಪ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ಶೇರ್ ಮಾಡ್ಕೋತಾವಂತ ದಯವಿಟ್ಟು ತಪ್ಪು ತಿಳ್ಕೊಬೇಡಿ.
ಸೋಬಾನ.
ಊರ ಹೊರಗಾನ ಗೋಲಳಿಂಗ ಸೋಬಾನ.
ಊರ ಹೊರಗನ ಗೊಲ್ಲಳಿಂಗ ಸೋಬಾನ.
ಪುರಾಣ ಹೊರಗನ ಗೊಲ್ಲಳೈ ಲಿಂಗ, ಪುರಾಣ ಹೊರಗನ ಗೊಲ್ಲಳೈ ಲಿಂಗ, ತಾಯಿ ಲಕ್ಷ್ಮಿ ಜಾಗ ಕೇಳೆ ಸೋಬಾನ, ತಾಯಿ ಲಕ್ಷ್ಮಿ ಜಾಗ ಕೇಳೆ ಸೋಬಾನ, ಸೋಬಾನ, ಕಾಯಡದ ಕೈಯ ಮುಗದೆ ಸೋಬಾನ,
ಕಾಯಡದ ಕೈಯ ಮಗದೇವ ಸೋಬಾನ, ಕಾಯಡದ ಕೈಯ ಮಗದೇವ ಸೋಬಾನ.
ತೆಂಗಿನ ಕೈನೂರ ತೆಂಗಿನ ಕೊಲಿನೂರ ತಂಗಿ ನಿಲಮ ನಿನ್ನ ಕರಸುವರ ಆರುತಿ ಬೆಳಗಿರಿ ವರದಕ್ಷಿಣ ನಿಮ್ಮ ಪತಿದೇವರ ಸರೇಳಿ ನಡಿಬೇಗನ.
ವೈನಿ ಒಳಗ್ ಬಾ, ವೈನಿ ಒಳಗ್ ಬಾ, ಒಳಗ ಒಳಗ್ ಬಾ, ಒಳಗ.
ಉತ್ತರ್ತಿ ಕೈನೂರ ಉತ್ತರ್ತಿ ಕೊಲಿನೂರ ನೀತ್ರಿ ನಿಲಮ
ಒಳಗ್ ಬಾ.
ಶನಿವಾರದಿಂದಲಿರುವುದು ಶನಿ, ಮೈನ ಹಣ್ಣಿಗಿರೋದು ಗಿಣಿ, ಶಮೇಶ್ವರ ಪಾದಕ್ಕೆ ಬೀಳೋದು ಹಣಿ.
ಮತ್ತೆ ಯಾರೇ ಬಂದ್ ನಿಂದ್ರೆ ಬಾಗಮ್ಮ.
ಆಚೆ ಕಡೆ ಬಾ, ದಡಾಗ ಆಚೆ ಕಡೆ ಬಾ,
ಸರೇಳಿ ನಡಿಬೇಗನ.
ದಡಾಗ ಆಚೆ ಕಡೆ ಬಾ.
ಸತ್ಯ ಹರಿಶ್ಚಂದ್ರನು
ಅಲ್ಲಿ ಹಿಂದೊಯ್ದು ಇಡಿ, ಹಿಂದೊಯ್ದು.
ಸತಿಯ ಕೂದಲವನ್ನು ಮಾರಿಕೊಂಡಿದ್ದು ವಿಶ್ವಾಮಿತ್ರನ ಹಣಕ್ಕಾಗಿ. ಶರಣಗೌಡ ಪತಿಯಾಗಿ ದೊರೆತಿದ್ದು ನನ್ನ ಪತಿವ್ರತ ಧರ್ಮಕ್ಕಾಗಿ.
ತೆಂಗಿನ ನೂರ ತಂಗಿ
ಅತ್ತಿ ಕಡೆ ನೋಡು,
ಈಗ ಹೇಳ್ಬೇಕೇನ ಈಗ?
ಆರುತಿ ಬೆಳಗಿರಿ ವರದಕ್ಷಿಣ
ಈ ಕಡೆ ತಮ್ಮ ಮಗ್ಲ.
ಕಡ ಕಿತ್ತ.
ನಿಮ್ಮ ಪತಿದೇವ.
ಆಯಾಕ ಆಕೆ ಹೇಳ್ಬೇಕು ಇಲ್ಕಡು.
ಕಸ ಹಾಡಾಗಿ ಕಸ ಬೆಳಗ್ಬೇಕು.
ಅಕ್ಕ ಮಾದೇವಿ ಶ್ರೀಶೈಲ ಕಟ್ಟೆ ಏರಿದ್ದು ಕ್ರೋಸಕ ನಿಗ್ರಹಕ್ಕಾಗಿ. ಶರಣಗೌಡನ ಪತಿಯಾಗಿ ದೊರೆತಿದ್ದು ಪತಿವ್ರತ ಧರ್ಮಕ್ಕಾಗಿ.
ಇದು ಅತ್ತೆಯವ್ರು ನೀವು 5 ಸಲ ಹೇಳ್ತಿರಲ್ಲ ಹಾಡತ್ತೀವಿ ನಾವು.
ಸಾಕು ಸಾಕು.
ಎಲ್ಲ ಫಂಕ್ಷನ್ ಮುಗಿದ ತಕ್ಷಣ ಈಗ ನೋಡ್ರಿ, ನಾಳೆ ಕಾರ್ಯಕ್ರಮ ಇದು ಇರೋದ್ರಿಂದ ಇವತ್ತು ಕೂಡ ಒಂದಿಷ್ಟು ಜನ ಬಂದಿದ್ರು. ನಾಳೆ ಕಾರ್ಯಕ್ರಮದಲ್ಲಿ ಗದ್ದಲಾಗುತ್ತಾ, ಫೋಟೋನ ತೊಗೊಳಕ್ಕಾಗುತ್ತೇನಿಲ್ಲ ಅಂದ್ಕೊಂಡು ಇವತ್ತು ಕೂಡ ಒಂದಿಷ್ಟು ಫೋಟೋನ ತೆಗೆಸ್ಕೊಳ್ಬೇಕಂತೇಳಿ ಫೋಟೋ ಕೂಡ ತೆಗೆಸ್ಕೊಳಕತ್ತಾರ ನೋಡ್ರಿ ಫ್ರೆಂಡ್ಸ. ಇವತ್ತಿನ ದಿನ ಈ ರೀತಿ ಇತ್ತು. ನಾಳೆ ದಿನ ಫಂಕ್ಷನ್ ಇದೆ, ಆ ಫಂಕ್ಷನ್ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ದಯವಿಟ್ಟು ವಿಡಿಯೋ ಹೆಂಗೆ ಬಂದಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಳ್ಳೋದು ತಪ್ಪೋ ಸರಿಯೋ ಗೊತ್ತಿಲ್ಲ ನನಗೂ ಕೂಡ. ಆಕಿನ ಮುಖನ ಕವರ್ ಮಾಡಿಕೊಂಡು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಧನ್ಯವಾದಗಳು ಫ್ರೆಂಡ್ಸ್.